ಪ್ರೀತಿಯ ನಿರ್ವಹಣೆಯ ಐದು ಸೂತ್ರಗಳು. ಪ್ರೀತಿಯನ್ನ ಉಳಿಸೋದು ಕಲಿಯೋಣ. ಪ್ರೀತಿ ಹೃದಯವನ್ನ ಕಂಪಿಸುವ, ಜೀವನವನ್ನ ನೂತನವಾಗಿ ರೂಪಿಸುವ ಮತ್ತು ಆತ್ಮವನ್ನ ಹೂವಿನಂತೆ ಅರಳಿಸುವ ಸುಂದರ ಅನುಭವ. ಆದರೆ ಪ್ರೀತಿ ಕೇವಲ ಹೂವಿನಂತೆ ಆರಾಧಿಸಲು ಮಾತ್ರವಲ್ಲ, ಅದನ್ನ ನಿರ್ವಹಣೆ ಮಾಡೋದು ಕೂಡ ಮುಖ್ಯ. ಹೂವು ಅರಳಲು ಅದರ ಬೇರುಗಳಿಗೆ ಪೋಷಣೆಯ ಅವಶ್ಯಕತೆ ಇರುವಂತೆ ಪ್ರೀತಿ ಬೆಳೆಯಲು ಅದರ ಮೂಲಗಳಿಗೆ ನಿಷ್ಠೆ ಮತ್ತು ಆರೈಕೆ ಬೇಕು. ನದಿಯಂತೆ ಪ್ರೀತಿ ನಿರಂತರವಾಗಿ ಹರಿಯಲು ಅದರ ಹಾದಿಯಲ್ಲಿ ಶುದ್ಧತೆ ಮತ್ತು ಪ್ರಾಮಾಣಿಕತೆ ಅಗತ್ಯ. ಆರಂಭದಲ್ಲಿ ಎಲ್ಲವೂ ಕನಸುಗಳಂತೆ ಕಾಣುತ್ತೆ. ಒಂದು ನಗು, ಒಂದು ಸ್ಪರ್ಶ, ಒಂದು ಮಾತು ಸಹ ಪ್ರೀತಿಯ ಹೃದಯವನ್ನು ತಲ್ಲಣಗೊಳಿಸುತ್ತೆ. ಆದರೆ ಕಾಲ ಕಳೆದಂತೆ ಪ್ರೀತಿಯ ಸೌಂದರ್ಯವನ್ನು ಉಳಿಸಿಕೊಳ್ಳಲು ಅದನ್ನ ನಾವೇ ಶ್ರದ್ಧೆಯಿಂದ ಪೋಷಿಸಬೇಕು. ಪ್ರೀತಿ ಕೇವಲ ಅನುಭವಿಸುವುದಕ್ಕೆ ಮಾತ್ರವಲ್ಲ, ಅದನ್ನ ಸಂರಕ್ಷಿಸುವ ತಪಸ್ಸು ಕೂಡ ಅವಶ್ಯಕ. ಹೀಗಾಗಿ ಪ್ರೀತಿಯನ್ನ ಶಾಶ್ವತವಾಗಿ ಉಳಿಸಲು ಏನ್ ಮಾಡಬೇಕು ಅದ್ರ ಬಗ್ಗೆ ಹೇಳೋದಾದ್ರೆ ಈ ಐದು ಅಮೂಲ್ಯ ಸೂತ್ರಗಳನ್ನ ಎಂದಿಗೂ ಮರೆಯಬಾರದು. ಆ ಸೂತ್ರಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೇದಾಗಿ ನಂಬಿಕೆ, ಪ್ರೀತಿಯ ಜೀವನಾಡಿ. ನಂಬಿಕೆಯಿಲ್ಲದ ಪ್ರೀತಿ ಬತ್ತಿ ಹೋದ ನದಿಯಂತೆ, ದಾರಿ ತಪ್ಪಿದ ಬೆಳಕಿನಂತೆ, ಜೀವಂತವಾಗಿದ್ದರೂ ಖಾಲಿಯಾದ ಆತ್ಮದಂತೆ. ಪ್ರೀತಿ ನಿಜವಾಗಿದ್ದೇ ಆದ್ರೆ ಅದು ಹೃದಯದ ಸಂಪೂರ್ಣ ಸಮರ್ಪಣೆಯೊಂದಿಗೆ ನಂಬಿಕೆಯ ಅಡಿಪಾಯದಲ್ಲಿಯೇ ನಿಂತಿರಬೇಕು. ಒಮ್ಮೆ ಒಪ್ಪಿಸಿದ ಹೃದಯ ಮತ್ತೆ ಹಿಂದೆ ಸರಿಯದಷ್ಟು ದೃಢವಾದ ನಂಬಿಕೆ ಇರಬೇಕು. ಒಮ್ಮೆ ನೀವು ಪ್ರೀತಿಸಿದವರನ್ನ ನಂಬಿದ್ರೆ ಅವ್ರ ಮೇಲೆ ಶಂಕೆ ಹೊತ್ತು ನೋವಿನ ಬೀಜ ಬಿತ್ತಬೇಡಿ. ಪ್ರೀತಿ ಅರ್ಥ ಮಾಡಿಕೊಳ್ಳುವ ಮನಸ್ಸನ್ನ ಬೇಡುತ್ತೆ, ಅನುಮಾನಿಸುವ ಮನಸ್ಸನ್ನಲ್ಲ. ಪ್ರೀತಿಯಲ್ಲಿ ನಂಬಿಕೆ ಇದ್ರೆ ನೀವು ಕಣ್ಣಿಂದ ದೂರವಿದ್ರೂ ಅವರ ಹೃದಯದಲ್ಲಿ ಸದಾ ಹತ್ತಿರವಾಗಿರ್ತೀರಿ. ಮಾತುಗಳಿಲ್ಲದಿದ್ರೂ ಭಾವನೆಗಳು ಅವರ ಮನದಲ್ಲಿ ಪ್ರತಿಧ್ವನಿಸುತ್ತೆ. ನಿಜವಾದ ಪ್ರೀತಿ ಬಲಹೀನವಾಗುವುದಿಲ್ಲ, ನಂಬಿಕೆಯ ಅಲೆಯಲ್ಲಿ ಇನ್ನಷ್ಟು ಗಟ್ಟಿಯಾಗುತ್ತೆ. ನಂಬಿಕೆ ಎಂಬ ಸೇತುವೆ ಭದ್ರವಾಗಿದ್ರೆ ಪ್ರೀತಿ ಯಾವತ್ತೂ ನಾಶವಾಗೋದಿಲ್ಲ. ಆದ್ರೆ ಸಂಶಯದ ನೆರಳಿನಿಂದ ಒಮ್ಮೆ ಆ ಸೇತುವೆ ಕುಸಿದು ಹೋದ್ರೆ ಪ್ರೀತಿಯ ನದಿ ಬತ್ತಿ ಹೋಗುತ್ತೆ. ಎರಡನೇದಾಗಿ ಸಂಭಾಷಣೆ, ಹೃದಯಗಳ ಸೇತುವೆ. ನೋವು ಹೇಳದ ಪ್ರೀತಿ, ಅಸಹನೆ ಹಂಚದ ಪ್ರೀತಿ, ಮನಸ್ಸನ್ನು ತೆರೆಯದ ಪ್ರೀತಿ, ಇವೆಲ್ಲವೂ ನಿಶಬ್ದವಾಗಿ ಮಡಿಯುವ ಪ್ರೀತಿಯ ರೂಪಗಳು. ಪ್ರೀತಿ ಅಂದರೆ ಕೇವಲ ಹೃದಯದ ಒಡನಾಟವಲ್ಲ, ಅದು ಮಾತುಗಳ ಮೂಲಕ, ಭಾವನೆಗಳ ಮೂಲಕ ಹೃದಯಗಳ ನಡುವೆ ಸೇತುವೆ ಕಟ್ಟುವ ಕಲೆ. ಸಂಗಾತಿಯೊಂದಿಗೆ ಎಷ್ಟೇ ಪ್ರೀತಿ ಇದ್ದರೂ ನೀವು ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳದಿದ್ರೆ ಸಂಬಂಧದಲ್ಲಿ ಅಂತರ ಹೆಚ್ಚುತ್ತಾ ಹೋಗುತ್ತೆ. ಮೊದಲು ಮೌನ, ನಂತರ ಅಸ್ಪಷ್ಟತೆ, ಕೊನೆಗೆ ಅಂತರ. ಇವು ಹೃದಯಗಳ ನಡುವಿನ ಬಾಗಿಲು ಮುಚ್ಚುವ ಮೊದಲ ಹಂತಗಳು. ಪ್ರೀತಿ ಎಷ್ಟೇ ಆಳವಾಗಿರಲಿ, ಅದನ್ನ ಪದಗಳ ಮೂಲಕ, ನೋಟಗಳ ಮೂಲಕ, ಸ್ಪರ್ಶಗಳ ಮೂಲಕ ಜೀವಂತವಾಗಿಡಬೇಕು. ಸಂಭಾಷಣೆಯ ಕೊರತೆ ಪ್ರೀತಿಯ ಜೀವಾಳವನ್ನ ನಿಧಾನವಾಗಿ ಕುಗ್ಗಿಸುತ್ತೆ. ಅನೇಕ ಜೋಡಿಗಳು ಪ್ರೀತಿಯಲ್ಲಿನ ಶಕ್ತಿಯ ಬಗ್ಗೆ ನಂಬಿಕೆ ಇಡ್ತಾರೆ, ಆದ್ರೆ ಆ ಪ್ರೀತಿಯನ್ನ ಬದುಕಿಸೋದು ಸಂಭಾಷಣೆಯ ಶಕ್ತಿ. ಕೆಲವು ಬಾರಿ ಒಂದು ಮಾತು, ಒಂದು ತಾಳ್ಮೆಯ ನೋಟ ಅಥವಾ ಒಂದು ಸ್ಪರ್ಶ ನೂರಾರು ಗೊಂದಲಗಳ ಹೊಡೆತವನ್ನ ನಿವಾರಿಸಬಲ್ಲದು. ಉತ್ತಮ ಪ್ರೀತಿಯ ಸಂಭಾಷಣೆ ಹೇಗಿರಬೇಕು? ಕೇವಲ ಕಿವಿಯೊಂದಿಗೆ ಕೇಳಬೇಡಿ, ಹೃದಯದೊಂದಿಗೆ ಆಲಿಸಿ. ಪ್ರೀತಿಯ ಮಾತುಗಳಲ್ಲಿ ಕೇವಲ ಪದಗಳಿಗಿಂತ ಭಾವನೆಗಳು ಹೆಚ್ಚು ಮುಖ್ಯ.
ಅವರ ಮಾತುಗಳ ಹಿಂದೆ ಅಡಗಿರುವ ಭಾವನೆಯನ್ನು ಅರಿಯುವ ಶಕ್ತಿಯೇ ನಿಜವಾದ ಆಲಿಸುವಿಕೆ. ಪ್ರತಿಯೊಂದು ನೋಟ, ಪ್ರತಿಯೊಂದು ನಿಶಬ್ದವು ಏನೋ ಹೇಳಲು ಪ್ರಯತ್ನಿಸುತ್ತೆ. ನಾವು ಮನಸಾರೆ ಆಲಿಸಿದ್ರೆ ಮಾತ್ರ ಅರ್ಥವಾಗುತ್ತೆ. ಭಯ, ಶಂಕೆ, ಆಕಾಂಕ್ಷೆ ಎಲ್ಲವನ್ನು ಮುಕ್ತವಾಗಿ ಹಂಚಿಕೊಳ್ಳಿ. ಅನೇಕ ಪ್ರೀತಿಗಳು ಅನುಮಾನ ಮತ್ತು ಭಯದಿಂದ ದೂರವಾಗುತ್ತೆ. ಆದರೆ ನಿಜವಾದ ಪ್ರೀತಿಯ ಬಲವೇ ಮುಕ್ತ ಸಂಭಾಷಣೆ. ಏನನ್ನಾದರೂ ಮರೆಮಾಚೋದಕ್ಕಿಂತ ಅದನ್ನ ತೆರೆದ ಮನಸ್ಸಿನಿಂದ ಹಂಚಿಕೊಳ್ಳೋದು ಪ್ರೀತಿಯ ಆತ್ಮಸ್ಫೂರ್ತಿಯಾಗಿದೆ. ಸುಳ್ಳು ಹೇಳುವುದಕ್ಕಿಂತ ಕಹಿಯಾದರೂ ಸತ್ಯವನ್ನು ಒಪ್ಪಿಕೊಳ್ಳಿ. ಸತ್ಯವಾಗಿರೋ ಸಂಬಂಧಗಳು ಮಾತ್ರ ಶಾಶ್ವತ. ಸುಳ್ಳೆಂಬ ಪ್ರೀತಿಯ ಹಗ್ಗವನ್ನ ಅದೆಷ್ಟೇ ಬಿಗಿಯಾಗಿ ಹಿಡಿದರೂ ಅದು ಯಾವುದೋ ಒಂದು ಕ್ಷಣದಲ್ಲಿ ಕೈಜಾರಿ ಹೋಗುತ್ತೆ. ಮತ್ತೆ ಅದನ್ನ ಬಿಗಿಯಾಗಿ ಹಿಡಿಯಲು ಸಾಧ್ಯವಿಲ್ಲ. ಪ್ರೀತಿ ಅಂದ್ರೆ ಗೆಲ್ಲೋದು ಅಥವಾ ಸೋಲೋದು ಅಲ್ಲ, ಅದು ಅರ್ಥ ಮಾಡಿಕೊಳ್ಳುವ ಪ್ರಯಾಣ. ನೀನ್ ಸರಿ ನಾನ್ ತಪ್ಪು ಎಂಬ ತರ್ಕಕ್ಕಿಂತ ನಾವು ಒಬ್ರಿಗೊಬ್ರು ಅರ್ಥ ಮಾಡಿಕೊಳ್ಳೋಣ ಎಂಬ ಭಾವನೆ ಮುಖ್ಯ. ನಿಮ್ಮನ್ನ ಪ್ರೀತಿಸೋರು ಅಸಮಾಧಾನಗೊಂಡಿದ್ರೆ ಅವರ ಅಸಮಾಧಾನವನ್ನು ವ್ಯಕ್ತಪಡಿಸೋಕೆ ಅವಕಾಶ ನೀಡಿ. ಅವರ ಪ್ರೀತಿಯ ಭಾಷೆ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಮೌನದಿಂದ ಅವರ ನೋವು ಹೆಚ್ಚಾಗದಂತೆ, ಸಂಭಾಷಣೆಯ ಬೆಳಕು ಕಡಿಮೆ ಆಗದಂತೆ ಪ್ರೀತಿಯ ಸಾರ ನಿಮ್ಮ ಮಾತುಗಳಲ್ಲಿ, ನೋಟಗಳಲ್ಲಿ ಮತ್ತು ಆಲಿಸುವ ತಾಣದಲ್ಲಿ ಇರಲಿ. ಮೂರನೇದಾಗಿ ಸ್ಪರ್ಶ ಮತ್ತು ಭಾವನಾತ್ಮಕ ಬಂಧ, ಪ್ರೀತಿಯ ಶಕ್ತಿ. ಪ್ರೀತಿಯ ಜಗತ್ತಿನಲ್ಲಿ ಕೆಲವೊಮ್ಮೆ ಮೌನವೇ ಹೆಚ್ಚು ಮಾತನಾಡುತ್ತೆ. ಒಂದು ನಗು, ಸೌಮ್ಯ ಸ್ಪರ್ಶ, ಕೈ ಹಿಡಿಯುವ ಸಂವೇದನೆ ಅಥವಾ ಪ್ರೀತಿ ಭರಿತ ನೋಟ, ಈ ಎಲ್ಲವೂ ಶಬ್ದಗಳಿಗಿಂತ ಆಳವಾದ ಭಾವನೆಯನ್ನು ವ್ಯಕ್ತಪಡಿಸಬಹುದು. ಪ್ರೀತಿ ಕೇವಲ ಮಾತುಗಳ ಜೋಡಣೆ ಆಗಿರಬಾರದು, ಅದು ಮನಸ್ಸು ತಲುಪುವ ನಿಜವಾದ ಸ್ಪರ್ಶವಾಗಬೇಕು. ಕೇವಲ ಒಂದು ಕ್ಷಣ ಕೈ ಹಿಡಿದುಕೊಂಡ್ರೂ ಅದು ಹಲವಾರು ಮಾತುಗಳಿಗಿಂತ ಹೆಚ್ಚು ಅರ್ಥಪೂರ್ಣವಾಗಿರಬೇಕು. ಒಂದು ಆಲಿಂಗನದಲ್ಲಿಯೇ ಎಲ್ಲ ನೋವು ಕರಗಿಬಿಡಬೇಕು. ಪ್ರೀತಿಯಿಂದ ತುಂಬಿದ ಕಣ್ಣೋಟದಲ್ಲಿ ಸಾವಿರ ಭಾವನೆಗಳ ಮೌನ ಸಂಗೀತ ಕೇಳಿಸಬೇಕು. ಪ್ರೀತಿಯನ್ನು ಉಳಿಸಿಕೊಳ್ಳಲು ಮಾತುಗಳಷ್ಟೇ ಸಾಲದು, ಹೃದಯದಿಂದ ತಲುಪುವ ಭಾವನೆಗಳು ಅಗತ್ಯ. ನಾಲ್ಕನೇದಾಗಿ ತ್ಯಾಗ ಮತ್ತು ಒಗ್ಗೂಡಿಸುವಿಕೆ, ಪ್ರೀತಿಯ ಸಮತೋಲನ. ಪ್ರೀತಿ ಎಂದರೆ ಇಬ್ಬರು ಕೈ ಹಿಡಿದು ಸಾಗುವ ಪಯಣ. ಅಲ್ಲಿ ಒಬ್ಬರು ನಡೆದು ಇನ್ನೊಬ್ಬರು ನಿರೀಕ್ಷೆ ಮಾಡೋದಲ್ಲ, ಹೆಜ್ಜೆ ಹೆಜ್ಜೆಗೂ ಹೊಂದಿಕೆ ಆಗ್ಬೇಕು. ನಾನು, ನನ್ನ ಪ್ರೀತಿ, ನನ್ನ ಆಸೆ ಇವೆಲ್ಲವೂ ಮುಖ್ಯವೇ. ಆದ್ರೆ ಸಂಗಾತಿಯ ಹೃದಯವನ್ನ ಅರಿಯದೆ ಹೋದ್ರೆ ಪ್ರೀತಿಯ ಸಮತೋಲನ ನಾಶವಾಗುತ್ತೆ. ಪ್ರೀತಿ ಎಂದರೆ ಒಬ್ಬರ ತ್ಯಾಗಕ್ಕೆ ಇನ್ನೊಬ್ಬರು ಬಲಿಯಾಗುವ ಬಯಲಾಟವಲ್ಲ, ಅದು ಇಬ್ಬರೂ ಸಮಾನವಾಗಿ ಬೆಳೆಯುವ ಸೌಂದರ್ಯ. ಒಗ್ಗೂಡಿಸುವಿಕೆಯ ಅರ್ಥವೇನು? ಒಗ್ಗೂಡಿಸುವಿಕೆ ಅಂದರೆ ಕೆಲವೊಮ್ಮೆ ನೀವು ಒಂದು ಹೆಜ್ಜೆ ಹಿಂದೆ ಸರಿಬೇಕು. ಕೆಲವೊಮ್ಮೆ ನೀವು ನಿಮ್ಮ ಚಿಂತನೆಗಳಿಗಿಂತ ಅವರ ಭಾವನೆಗಳಿಗೆ ಅನುವು ಮಾಡಿಕೊಡ್ಬೇಕು. ಒಬ್ಬರು ದುರ್ಬಲರಾದರೆ ಇನ್ನೊಬ್ಬರು ಕೈ ಹಿಡಿದು ಮುಂದೆ ಸಾಗಬೇಕು. ಪ್ರೀತಿ ಎಂಬುದು ನಾನ್ ಮೇಲೂ ನೀನ್ ಕೀಳು ಎಂಬ ಪೈಪೋಟಿಯಲ್ಲ, ನಾವು ಒಂದಾಗಿ ಬೆಳೆಯೋಣ ಎಂಬ ಪರಿಪೂರ್ಣತೆಯ ಸಂಕೇತ. ಐದನೇದಾಗಿ ಕ್ಷಮೆ, ಪ್ರೀತಿಯ ಪುನರ್ಜನ್ಮ.
ಎಲ್ಲಾ ಪ್ರೀತಿಗಳಿಗೂ ತಿರುವುಗಳಿರ್ತವೆ, ನೋವುಗಳಿರ್ತವೆ, ಎದೆಗುಂದುವ ಕ್ಷಣಗಳು ಇರ್ತವೆ. ಆದ್ರೆ ಈ ಪ್ರೀತಿ ನಿಂತಲ್ಲಿಯೇ ಮುರಿದು ಬೀಳುತ್ತಾ ಅಥವಾ ಮಳೆಯ ನಂತರವೂ ಹಸಿರಾಗಿ ಅರಳುತ್ತಾ ಎಂಬುದೆಲ್ಲವೂ ಕ್ಷಮೆಯ ಆಳಕ್ಕೆ ಮತ್ತು ಅದರ ಶಕ್ತಿಗೆ ಅವಲಂಬಿತ. ಒಬ್ಬರೊಡನೆ ಜೀವನ ಸಾಗಿಸೋದು ಎಂದ್ರೆ ಅವರ ಅಪೂರ್ಣತೆಯನ್ನ ಅರ್ಥ ಮಾಡಿಕೊಳ್ಳೋದು, ಅವರ ತಪ್ಪುಗಳನ್ನ ಸ್ವೀಕರಿಸೋದು, ಅವರ ನೋವಿಗೆ ಸಹಾನುಭೂತಿ ಹೊಂದೋದು. ಪ್ರೀತಿ ಎಂದರೆ ಪರಿಪೂರ್ಣತೆಯನ್ನು ಹುಡುಕುವ ಕ್ರಿಯೆಯಲ್ಲ, ಪರಸ್ಪರ ಮುಗ್ಧತೆಯ ಅಂಗಳದಲ್ಲಿ ಒಟ್ಟಿಗೆ ನಿಂತು ಬೆಳೆಯೋದು. ಕ್ಷಮೆಯ ಮಹತ್ವ. ಪ್ರೀತಿ ಎಂದರೆ ಪರಿಪೂರ್ಣತೆ ಹುಡುಕುವ ಸ್ಥಳವಲ್ಲ, ಪರಸ್ಪರ ಅರ್ಥೈಸಿಕೊಳ್ಳುವ ಪಯಣ. ಸಣ್ಣ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ಪ್ರೀತಿಯ ಕಟ್ಟಡವೇ ಬಿರುಕು ಬಿಡಬಹುದು. ಮೌನ ಸಹನೆಗೆ ಗುರುತು, ಆದರೆ ಕ್ಷಮೆ ಪ್ರೀತಿಯ ನಿಜವಾದ ಬಲ. ಒಮ್ಮೆ ಪ್ರೀತಿಯಲ್ಲಿ ನೋವಿನ ನೆರಳು ಬಿದ್ದರೆ ಕ್ಷಮೆಯ ಮೃದು ಹೊಸ್ತಿಲು ಮಾತ್ರ ಬೆಳಕಿನಿಂದ ತುಂಬಿಸಬಲ್ಲದು. ಪ್ರೀತಿಯನ್ನ ಪೋಷಿಸುವ ಸೂತ್ರಗಳು. ಹೃದಯದ ಸ್ಪಂದನ. ಪ್ರೀತಿ ಎಂದರೆ ಗಾಳಿಯ ಲಯ, ಬೆಳಕಿನ ದಾರಿ. ಅದು ತಾನಾಗಿಯೇ ಹರಿಯಲು ನಾವು ಅದಕ್ಕೆ ಬಿಗಿಯ ಕಟ್ಟು ಹಾಕಬಾರದು. ನಂಬಿಕೆ ಬೆಳೆದಂತೆ ಪ್ರೀತಿಯ ಆಕಾಶದಂತೆ ವ್ಯಾಪಿಸುತ್ತೆ. ಸಂಭಾಷಣೆ ಹೃದಯದಿಂದ ಹರಿದರೆ ಪ್ರೀತಿ ಅಳಿಸಿ ಹೋಗದ ಮಧುರ ರಾಗದಂತೆ ನಿರಂತರವಾಗಿ ಮುನ್ನುಗ್ಗುತ್ತೆ. ಸ್ಪರ್ಶ ಅರಳಿದಂತೆ ಪ್ರೀತಿ ಮಳೆಯ ಮೊದಲ ಹನಿಯಂತೆ ಹೃದಯವನ್ನು ತಂಪಾಗಿಸುತ್ತೆ. ಒಗ್ಗೂಡಿಸುವಿಕೆ ಹೆಚ್ಚಿದಂತೆ ಪ್ರೀತಿ ಹೂವಿನಂತೆ ನಗುತ್ತೆ. ಕ್ಷಮೆ ಇರುವಾಗ ಪ್ರೀತಿ ಚಂದನದ ಗಂಧದಂತೆ ಶಾಶ್ವತವಾಗುತ್ತೆ. ಪ್ರೀತಿ ಸಂಗ್ರಹಿಸಬೇಕಾದ ವಸ್ತುವಲ್ಲ, ಅದು ಹೃದಯದಿಂದ ಹರಿಯಬೇಕಾದ ಸರಳ ಸಂಗೀತ. ಅದನ್ನು ಸ್ವತಃ ಅನುಭವಿಸಿ, ಅದನ್ನು ಹಂಚಿ, ಅದು ಸದಾ ಹೊಸದಾಗಿರ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.